ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಲೈಂಗಿಕ ದೌರ್ಜನ್ಯ ಪ್ರಕರಣದಡಿ ಆರೋಪಿಗಳಾಗಿರುವ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಮತ್ತು ಸಂಸದ ಪ್ರಜ್ವಲ್ ರೇವಣ್ಣನವರನ್ನ ಬಂಧಿಸಿ ಸೂಕ್ತ ತನಿಖೆಗೊಳಪಡಿಸಬೇಕೆಂದು ಆಗ್ರಹಿಸಿ ಪಟ್ಟಣದಲ್ಲಿ ಜನಪರ ಚಳುವಳಿಗಳ ಒಕ್ಕೂಟದಿಂದ ಪ್ರತಿಭಟನೆ. ಜಿಲ್ಲೆಯಲ್ಲಿನ ಪೆನ್ಡ್ರೈವ್ ಲೈಂಗಿಕ ದೌರ್ಜನ್ಯದ ರೂವಾರಿಗಳನ್ನ ಬಂಧಿಸುವಂತೆ ಆಗ್ರಹಿಸಿ ಕಾಂಗ್ರೆಸ್ನಿಂದ ಪ್ರತಿಭಟನೆ. ಲೈಂಗಿಕ ದೌರ್ಜನ್ಯದ ಪ್ರಮುಖ ಆರೋಪಿ ಸಂಸದ ಪ್ರಜ್ವಲ್ ರವರನ್ನ ಜಿಲ್ಲೆಗೆ ಸೇರಿಸಬಾರದೆಂದು ಕರೆ ನೀಡಿದ ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿ. ತಾಲೂಕಿನ ಯುವ ಪ್ರತಿಭೆ ಮಂಚೇನಹಳ್ಳಿಯ ಸಚಿನ್ ಎಂ ಜಯಸಿಂಹ ಅಭಿನಯಿಸಿರುವ ಚಲನಚಿತ್ರ ಇತ್ಯಾದಿ ವೀಕ್ಷಿಸಿ ಶುಭ ಕೋರಿದ ಶಾಸಕ ಸಿಎನ್ ಬಾಲಕೃಷ್ಣರವರು. ಕಾರ್ಮಿಕ ದಿನಾಚರಣೆಯ ಸಲುವಾಗಿ ಚನ್ನರಾಯಪಟ್ಟಣದಲ್ಲಿನ ಕರ್ನಾಟಕ ರಾಜ್ಯ ಕಾರ್ಮಿಕರ ಸಂಘಟನೆಯಿಂದ ಪಟ್ಟಣದ ವಂದೇ ಮಾತರಂ ವೃದ್ಧಾಶ್ರಮದಲ್ಲಿನ ವೃದ್ಧರಿಗೆ ಹೊಸ ವಸ್ತ್ರ ಅನ್ನ ಸಂತರ್ಪಣೆ. ವಾರ್ತೆಗಳ ವಿವರ. ಹಾಸನ ಜಿಲ್ಲೆಯನ್ನ ತಲ್ಲಣಗೊಳಿಸಿರುವ ಲೈಂಗಿಕ ದೌರ್ಜನ್ಯ ಪ್ರಕರಣದಡಿ ಆರೋಪಿಗಳಾಗಿರುವ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಮತ್ತು ಸಂಸದ ಪ್ರಜ್ವಲ್ ರೇವಣ್ಣನವರನ್ನ ಬಂಧಿಸಿ ಸೂಕ್ತ ತನಿಖೆಗೊಳಪಡಿಸಿ ಶಿಕ್ಷೆಗೊಳಪಡಿಸಿ ಸಂತ್ರಸ್ತ ಮಹಿಳೆಯರನ್ನ ರಕ್ಷಿಸುವಂತೆ ಚನ್ನರಾಯಪಟ್ಟಣದಲ್ಲಿ ಜನಪರ ಚಳುವಳಿಗಳ ಒಕ್ಕೂಟಗಳು ಸೇರಿ ಶನಿವಾರದಂದು ಪ್ರತಿಭಟನೆಯನ್ನ ನಡೆಸಿದರು. ತಾಲೂಕಿನ ಜನಪರ ಸಂಘಟನೆಗಳ ಒಕ್ಕೂಟವು ಪಟ್ಟಣದ ಗಾಂಧಿ ವೃತ್ತದ ಬಳಿ ಸೇರಿ ಅಲ್ಲಿನ ಗಾಂಧಿ ಪ್ರತಿಮೆಗೆ ಪುಷ್ಪಾರ್ಚನೆಯನ್ನ ನೆರವೇರಿಸಿ ಮೆರವಣಿಗೆಯಲ್ಲಿ ಸಾಗಿದರು. ಮೆರವಣಿಗೆಯಲ್ಲಿ ಪೆನ್ಡ್ರೈವ್ ಲೈಂಗಿಕ ದೌರ್ಜನ್ಯ ನಡೆಸಿರುವ ಆರೋಪವನ್ನ ಹೊತ್ತಿರುವ ಶಾಸಕ ಎಚ್ ಡಿ ರೇವಣ್ಣ ಮತ್ತು ಸಂಸದ ಪ್ರಜ್ವಲ್ ರೇವಣ್ಣನವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಮತ್ತು ಅವರ ವಿರುದ್ಧ ಧಿಕ್ಕಾರಗಳನ್ನ ಕೂಗುತ್ತಾ ಶಾಲಿನಿ ಕಾನ್ವೆಂಟ್ ರಸ್ತೆಯ ಮೂಲಕ ಸಾಗಿ ಬಿಎಂ ರಸ್ತೆ ಮುಖಾಂತರ ತಾಲೂಕು ಕಚೇರಿಯ ಆವರಣಕ್ಕಾಗಮಿಸಿ ಇಂತಹ ಹೇಯ ಕೃತ್ಯಕ್ಕೆ ಕಾರಣವಾಗಿರುವ ಜೆಡಿಎಸ್ ಪಕ್ಷದ ಅಪ್ಪ ಮಗನನ್ನ ಕೂಡಲೇ ಬಂಧಿಸಬೇಕು, ನಿಷ್ಪಕ್ಷಪಾತವಾದ ತನಿಖೆಗೊಳಪಡಿಸಿ ಶಿಕ್ಷೆಗೊಳಪಡಿಸಬೇಕೆಂದು ಆಗ್ರಹಿಸಿ ಅವರ ವಿರುದ್ಧ ಘೋಷಣೆಗಳನ್ನ ಕೂಗಿ ತಹಶೀಲ್ದಾರ್ ಗೋವಿಂದರಾಜ್ಗೆ ಮನವಿಯನ್ನ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಸಿಐಟಿಯುನ ರಾಜ್ಯ ಉಪಾಧ್ಯಕ್ಷರಾದ ಎಚ್ ಎಸ್ ಮಂಜುನಾಥ್ ಮಾತನಾಡಿ, ಸಂಸದ ಪ್ರಜ್ವಲ್ ರೇವಣ್ಣ ನಡೆಸಿದ್ದಾರೆ ಎನ್ನಲಾದ ಸಾವಿರಾರು ಮಹಿಳೆಯರ ಮೇಲಿನ ಲೈಂಗಿಕ ದೌರ್ಜನ್ಯ ದೇಶದಲ್ಲಿ ಆತಂಕಕಾರಿ ಪ್ರಕರಣವಾಗಿದೆ. ಇದನ್ನ ರಾಜ್ಯ ಸರ್ಕಾರದ ಜೊತೆಗೆ ಕೇಂದ್ರ ಸರ್ಕಾರವು ಗಂಭೀರವಾಗಿ ಪರಿಗಣಿಸಬೇಕು. ರಾಜ್ಯದಲ್ಲಿ ಹಿಂದೆ ಉಮೇಶ್ ರೆಡ್ಡಿ ಎಂಬ ಕಾಮುಕನಿಗೆ ಗಲ್ಲು ಶಿಕ್ಷೆಯನ್ನ ನೀಡಿ ಕೋರ್ಟ್ ನ್ಯಾಯವನ್ನ ಎತ್ತಿ ಹಿಡಿದಿತ್ತು. ಪ್ರಜ್ವಲ್ ರೇವಣ್ಣನಿಗೂ ಗಲ್ಲು ಶಿಕ್ಷೆಯಂತಹ ಕಠಿಣ ಶಿಕ್ಷೆಯನ್ನ ನ್ಯಾಯಾಲಯ ನೀಡಬೇಕು. ಸಂಸದನನ್ನಾಗಿ ಜಿಲ್ಲೆಯ ರೈತರ, ಕಾರ್ಮಿಕರ, ಗ್ರಾಮೀಣ ಜನರ ಕಷ್ಟ ನೋವುಗಳನ್ನ ಸಂಸತ್ತಿನಲ್ಲಿ ಧ್ವನಿ ಎತ್ತಿ ಅವರ ಪರವಾಗಿ ನಿಂತು ಮಾದರಿ ಸಂಸದನಾಗಬೇಕಾದ ಪ್ರಜ್ವಲ್ ರೇವಣ್ಣ ಜಿಲ್ಲೆಯಲ್ಲಿ ಬರಗಾಲ ಕಾಡುತ್ತಿದೆ.
ಜನ ಮಳೆ ಬೆಳೆ ಇಲ್ಲದೆ ಪರಿತಪಿಸುತ್ತಿದ್ದಾರೆ. ಇಷ್ಟೆಲ್ಲ ಸಮಸ್ಯೆಗಳಿದ್ದರೂ ಇಂತಹ ಕಳೆದ ಐದು ವರ್ಷಗಳಿಂದ ಸಾವಿರಾರು ಮಹಿಳೆಯರೊಂದಿಗೆ ಹೆದರಿಸಿ ಬೆದರಿಸಿ ಮೋಜು ಮಾಡಿಕೊಂಡು ಬಂದಿದ್ದಾನೆ. ಈ ಘಟನೆ ಬೇಟಿ ಬಚಾವೋ ಬೇಟಿ ಪಡಾವೋ ಕಾಲದಿಂದಲೂ ಹಗರಣ ನಡೆದಿದೆ. ಈ ಪ್ರಕರಣ ಇನ್ನು ಬೆಳಕಿಗೆ ಬರದಿದ್ದರೆ ಮತ್ತಷ್ಟು ಸಾವಿರಾರು ಮಹಿಳೆಯರ ಬಲಿಯಾಗುತ್ತಿತ್ತು. ರಾಜ್ಯ ಸರ್ಕಾರ ಕೇಂದ್ರದ ಮೇಲೆ, ಕೇಂದ್ರ ಸರ್ಕಾರ ರಾಜ್ಯದ ಮೇಲೆ ಆರೋಪ ಮಾಡದೆ ಇಡೀ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ತಪ್ಪಿತಸ್ಥರಿಗೆ ಶಿಕ್ಷೆಯಾಗಬೇಕೆಂದರು. ಪ್ರತಿಭಟನೆಯಲ್ಲಿ ರೈತ ಮುಖಂಡ ಶಂಕರ್ ರವರು ದೇವೇಗೌಡರ ಕುಟುಂಬವನ್ನ ಅಣಕಿಸುವ ರೀತಿಯಲ್ಲಿ ಹಾಡು ಬರೆದು ಹಾಡಿದ್ದು ವಿಶೇಷವಾಗಿತ್ತು. ಈ ವೇಳೆ ರೈತ ನಾಯಕರಾದ C A Nagaratnamma, Premamma, Ravi Gowdaiah, M L Harish, D S S ಮುಖಂಡರಾದ ಮಧುಸೂದನ್, ಕೆಎನ್ ನಾಗೇಶ್ ಸೇರಿ ವಿವಿಧ ಸಂಘಟನೆಗಳ ಮುಖಂಡರಾದ ಕಲಾಧರ್, ರಂಗಸ್ವಾಮಿ, ತೇಜಸ್ ಗೌಡ, ಶಂಕರಾಚಾರಿ, ಎಂಎಸ್ ಲೋಕೇಶ್ ಸೇರಿ ಇತರರು ಇದ್ದರು.
ಹಾಸನದ ಸಂಸತ್ ಸದಸ್ಯ ಪ್ರಜ್ವಲ್ ರೇವಣ್ಣ ಅವರು ಜಗತ್ತಿನಲ್ಲಿಯೇ ಅತ್ಯಂತ ಕಳವಳಕಾರಿಯಾದಂಥ ಮತ್ತು ಜಗತ್ತಿನಲ್ಲೇ ವಿಖ್ಯಾತವಾದಂಥ ಲೈಂಗಿಕ ಹಗರಣದ ಆರೋಪಿಯಾಗಿ ಈಗಾಗಲೇ ದಾಖಲೆಯಾಗಿದೆ. ಒಬ್ಬ ರಾಜಕಾರಣಿ, ಸಂಸತ್ ಸದಸ್ಯನಾಗಿ ಈ ಜಿಲ್ಲೆಯ ಜನರಿಗೆ, ಈ ರಾಜ್ಯದ ಜನರಿಗೆ ಮಾದರಿಯಾಗಬೇಕಾಗಿದ್ದಂಥ ಈತ ಅಸಂಖ್ಯಾತ ಮಹಿಳೆಯರನ್ನ ಅವರನ್ನ ಒಂದ್ ರೀತಿ ಭೋಗದ ವಸ್ತುಗಳಾಗಿ ಬಳಸ್ಕೊಳ್ಳೋದು ಮಾತ್ರ ಅಲ್ಲ, ಅಶ್ಲೀಲ ವಿಡಿಯೋಗಳನ್ನ ಮಾಡಿಕೊಂಡು ಅದನ್ನ ಬ್ಲಾಕ್ ಮೇಲ್ ಮಾಡ್ತಾ ಪದೇ ಪದೇ ಅವರನ್ನ ಲೈಂಗಿಕ ಕ್ರಿಯೆಗೆ ಆಹ್ವಾನ ಮಾಡ್ತಕ್ಕಂಥ ಒಂದು ಹೀನ ಚಾರಿತ್ರ್ಯವನ್ನ ಹೊಂದಿರತಕ್ಕಂಥ ವ್ಯಕ್ತಿ. ನಾವು ಇದನ್ನ ಖಂಡಿಸಿ ಇವತ್ತ ಚನ್ನರಾಯಪಟ್ಟಣ ನಗರದಲ್ಲಿ ಒಂದು ಬೃಹತ್ ಮೆರವಣಿಗೆ ನಡೆಸಿ ತಹಸೀಲ್ದಾರ್ ಅವರಿಗೆ ಮೂಲಕ ಈ ರಾಜ್ಯದ ಮುಖ್ಯಮಂತ್ರಿಯವರಿಗೆ ಮನವಿ ಕೊಡ್ತಾ ಇದ್ದೀವಿ.
ನೋಡೋ ಇವನ ಈ ದೇವೇಗೌಡನ ಮನತನದ ರಾಜಕೀಯ ನೋಡಣ್ಣ. ದೇವೇಗೌಡ ದೇಶವನುಂಗಿ, ಕುಮಾರಸ್ವಾಮಿ ಕರ್ನಾಟಕವನುಂಗಿ, ಇದ್ದ ಬದ್ದ ಖಾತೆನೆಲ್ಲ ರೇವಣ್ಣಂಗೆ ತಪ್ಪಯ್ಯ. ದಳ್ಳಾಳಿ ನೋಡೋ ಇವನ ಈ ದೇವೇಗೌಡನ ಮನತನದ ರಾಜಕೀಯ ನೋಡಣ್ಣ. ಗೆಯ್ಯಲಿಲ್ಲ ಬಿತ್ತಲಿಲ್ಲ ಬೆಳೆಯಲಿಲ್ಲ, ಗೆತ್ತಲಿಲ್ಲ ಗೆಯ್ಯಲಿಲ್ಲ ಬಿತ್ತಲಿಲ್ಲ ಬೆಳೆಯಲಿಲ್ಲ, ರೈತರ ಮಕ್ಕಳು ಹಠಾತ್ ಹೇಳ್ಕೊಂಡು ಅಲಿಯದ ತಪ್ಪಲೇ ಇಲ್ಲ. ದಳ್ಳಾಳಿ ನೋಡೋ ಇವನ ಈ ದೇವೇಗೌಡನ ಮನತನದ ರಾಜಕೀಯ ನೋಡಣ್ಣ. ಕಂಡ ಕಂಡರ ರಕ್ತವ ಕುಡಿದು ಕಂಟ್ರಾಕ್ಟ್ದಾರರ ತಲೆಯ ಒಡೆದು, ಕಂಡ ಕಂಡರ ರಕ್ತವ ಕುಡಿದು ಕಂಟ್ರಾಕ್ಟ್ದಾರರ ತಲೆಯ ಒಡೆದು, ಕಂಡ ಕಂಡರ ರಕ್ತವ ಕುಡಿದು ಅಧಿಕಾರಿಗಳು ತಲೆಯ ಹಿಡಿದು ಗುಂಡಿಗೆಯ ಬೆಳೆಸಿ ಕಂಡು ಅಪ್ಪ ಮಕ್ಕಳು ತಿರುಗುತ್ತಾರೆ. ದಳ್ಳಾಳಿ ನೋಡೋ ಇವನ ಈ ದೇವೇಗೌಡನ ಮನತನದ ರಾಜಕೀಯ ನೋಡಣ್ಣ.
ಮೊಮ್ಮಕ್ಕಳಿಗೆ ಬುದ್ಧಿ ಹೇಳಲೇ ಇಲ್ಲ, ರೇಪ್ ಕೇಸು ಮಾಡದ ಬಿಡಿಸಲೇ ಇಲ್ಲ, ಹೇಳಲೇ ಇಲ್ಲ, ಮೊಮ್ಮಕ್ಕಳು ರೇಪ್ ಕೇಸ್ ಮಾಡದ ಬಿಡಿಸಲೇ ಇಲ್ಲ. ಅವರ ಮೇಲೆ ಎತ್ತು ಕಟ್ಟಿ ರಾಜಕಾರಣ ಮಾಡದಣ್ಣ ದಳ್ಳಾಳಿ ನೋಡೋ ಇವನ.
ಕಳೆದ ಹದಿನೈದು ದಿನಗಳಿಂದಲೂ ರಾಜ್ಯದಲ್ಲಿ ಹರಿದಾಡುತ್ತಿರುವ ಪೆನ್ಡ್ರೈವ್ ಲೈಂಗಿಕ ದೌರ್ಜನ್ಯದ ರೂವಾರಿಗಳಾದ ಜೆಡಿಎಸ್ ನಾಯಕರಾದ ಎಚ್ ಡಿ ರೇವಣ್ಣ ಮತ್ತು ಸಂಸದ ಪ್ರಜ್ವಲ್ ರೇವಣ್ಣನವರನ್ನ ಕೂಡಲೇ ಬಂಧಿಸಿ ಸೂಕ್ತ ತನಿಖೆಯನ್ನ ನಡೆಸಿ ಮಹಿಳೆಯರನ್ನ ಕಾಪಾಡಬೇಕೆಂದು ಆಗ್ರಹಿಸಿ ತಾಲೂಕು ಕಾಂಗ್ರೆಸ್ ಘಟಕದಿಂದ ಪ್ರತಿಭಟನೆಯನ್ನ ನಡೆಸಿ ತಹಶೀಲ್ದಾರ್ಗೆ ಮನವಿಯನ್ನ ಸಲ್ಲಿಸಲಾಯಿತು. ಕಳೆದ ಕೆಲವು ದಿನಗಳಿಂದಲೂ ಪೆನ್ಡ್ರೈವ್ ವಾಟ್ಸ್ಆಪ್ನಲ್ಲಿ ಪ್ರಜ್ವಲ್ ಭಾಗಿಯಾಗಿದ್ದಾರೆ ಎನ್ನಲಾದ ಅಶ್ಲೀಲ ವಿಡಿಯೋಗಳು ಹರಿದಾಡುತ್ತಿರುವುದು, ಈ ಬಗ್ಗೆ ತನಿಖೆಗಾಗಿ ರಾಜ್ಯ ಸರ್ಕಾರ ಎಸ್ಐಟಿ ರಚನೆ ಮಾಡಿರುವುದು ರಾಜ್ಯಕ್ಕೆ ತಂದ ಕಳಂಕವಾಗಿದೆ. ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕೆಂದು ಆಗ್ರಹಿಸಿ ಕಾಂಗ್ರೆಸ್ ಪಕ್ಷದ ತಾಲೂಕು ಘಟಕವು ನಡೆಸಿದ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಂಎ ಗೋಪಾಲಸ್ವಾಮಿ ಮಾತನಾಡಿ, ವಿಕೃತಕಾಮಿ ಪ್ರಜ್ವಲ್ ಸಂಸದನಾಗಿ ಕಳೆದ ಐದು ವರ್ಷ ಏನೂ ಮಾಡಿಲ್ಲ. ಇಂತಹ ವ್ಯಕ್ತಿಯನ್ನ ಜಿಲ್ಲೆಯಿಂದ ಹೊರಗಿಡಬೇಕು. ನಮ್ಮ ತಾಲೂಕಿನ ಮಹಿಳೆಯರನ್ನ ಹೆದರಿಸಿ ತನ್ನ ಕಾಮದಾಸೆಯನ್ನ ಪೂರೈಸಿಕೊಂಡಿದ್ದಾನೆ. ಅವರಪ್ಪ ರೇವಣ್ಣ ಗುತ್ತಿಗೆದಾರನನ್ನ ಹೆದರಿಸಿ ಹಣ ಮಾಡುವುದು, ಮಗ ಮೋಜು ಮಾಡುವುದೇ ಆಯಿತು. ಎಚ್ ಡಿ ದೇವೇಗೌಡರವರು, ಎಚ್ ಡಿ ಕುಮಾರಸ್ವಾಮಿಯವರು, ಜಿ ಪುಟ್ಟಸ್ವಾಮಿಗೌಡ, ಎಚ್ ಎನ್ ನಂಜೇಗೌಡ, ಕಾಂತರಾಜಪುರ ಶಿವಪ್ಪರಂತಹ ದೊಡ್ಡ ರಾಜಕಾರಣಿಗಳನ್ನ ನಾಡಿಗೆ ಕೊಟ್ಟಂತಹ ಜಿಲ್ಲೆ ಈಗ ವಿಕೃತಕಾಮಿ ಪ್ರಜ್ವಲ್ನಿಂದ ಜಿಲ್ಲೆಗೆ ಕೆಟ್ಟ ಹೆಸರು ಬಂದಿದೆ ಎಂದರು. ಇಂಥವರ ವಿರುದ್ಧ ಪಕ್ಷಭೇದವನ್ನ ಮರೆತು ಹೋರಾಟ ಮಾಡಬೇಕಾಗಿದೆ. ನ್ಯಾಯಾಂಗ ವ್ಯವಸ್ಥೆಯು ಇಂತಹ ಪ್ರಕರಣಗಳಲ್ಲಿ ಬೇಗ ನ್ಯಾಯವನ್ನು ಒದಗಿಸಬೇಕು. ವಿಶೇಷ ನ್ಯಾಯಾಲಯವನ್ನ ಸ್ಥಾಪಿಸಿ ತ್ವರಿತವಾಗಿ ಪ್ರಕರಣವನ್ನ ಮುಗಿಸಬೇಕು. ಇದರಿಂದ ಇನ್ನೊಬ್ಬರಿಗೆ ಪಾಠವಾಗಬೇಕೆಂದರು.
ಇದು ದುರಂತ ನಮ್ದು. ನಾವೆಲ್ಲ ಒಂದ್ ಕಡೆ ಈ ಜಿಲ್ಲೆನಲ್ಲಿ ನಮ್ಮ ದೇವೇಗೌಡರು, ನಮ್ಮ ಶ್ರೀಕಂಠಯ್ಯನವರು, ನಮ್ಮ ಪುಟ್ಟಸ್ವಾಮಿಗೌಡರು, ನಮ್ಮ ಎಚ್ ಎನ್ ನಂಜೇಗೌಡರು, ಈ ತರ ಒಳ್ಳೊಳ್ಳೆ ನಾವು ನಾಯಕರನ್ನ ಈ ಜಿಲ್ಲೆ ಕೊಟ್ರೆ ನಮ್ಮ ಕಾಂತರಾಜಪುರ ಶಿವಪ್ಪರು, ನಮ್ಮ ನುಗ್ಗೇಹಳ್ಳಿ ಶಿವಪ್ಪರು ಇಂಥ ಲೋಕಸಭೆ ಕಳಿಸಿ ಈ ಜಿಲ್ಲೆಯನ್ನ, ರಾಜ್ಯವನ್ನ, ರಾಷ್ಟ್ರವನ್ನ ಆಳ್ತಕ್ಕಂಥ ದೇಶದ ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಅವರ ತಾತನ ದೇವೇಗೌಡರನ್ನ ಪ್ರಧಾನಿ ಮಾಡಿದ್ದು ನಮ್ಗೆ ಇವತ್ತು ಅಸಹ್ಯಕರ ಅನಿಸ್ತಾ ಇದೆ. ಒಂದು ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ, ಇನ್ನೂ ಆ ವಿಕೃತ ಕಾಮಿ ಪರವಾಗಿದಾರಲ್ಲ ಅನ್ನೋದು ಒಂದು ನಮ್ಗೆ ಖೇದಕರ. ಇಂಥ ಒಂದು ದುರಂತ ಇದೆಯಾ ನಮ್ಮ ಜಿಲ್ಲೆ ಜನಕ್ಕೆ ಅಂತ. ದಯವಿಟ್ಟು ನಾನು ಜೆ ಡಿ ಎಸ್ ಕಾರ್ಯಕರ್ತರು, ಮುಖಂಡರು ಹೇಳ್ತೀನಿ, ಎಲ್ಲ ಪಕ್ಷ ಬಿಟ್ಬಿಡಿ ದಯಮಾಡಿ. ಅದನ್ನು ಮೋದಿ ಅವರು ಕೈ ಹಿಡ್ಕೊಂಡು ಕೈ ಎತ್ತಿದ್ದು ಮೈಸೂರಲ್ಲಿ ಓಟ್ ಹಾಕಿದ್ದು ಇದನ್ನೆಲ್ಲ ನೋಡ್ತಾ ಇದ್ರೆ ಯಾಕೆ ನಮ್ಮ ಮೋದಿ ಅವರು ಇನ್ನೂ ಸುಮ್ಮನಿದ್ದಾರೆ ಅನ್ನೋದು ನಮ್ಗೊಂದು ಯಕ್ಷ ಪ್ರಶ್ನೆ ಆಗಿದೆ. ಅವ್ನು ಏನ್ ಹೇಳ್ತಾ ಇಲ್ಲ, ಆ ಅಶೋಕ್ ಅವರೆಲ್ಲ ಮಾತಾಡ್ತಾರೆ, ನೀವು ಓಟ್ ಹಾಕ್ಬಿಟ್ಟಿದ್ರೆ ಪ್ರಹ್ಲಾದ್ ಜೋಶಿ ಅಂತಾರೆ. ನಾವು ಓಟ್ ಹಾಕಿದ್ದು ಸರಿನಪ್ಪ, ನೀವೇನ್ ಮಾಡ್ತಾ ಇದ್ದೀರಾ? ಅವನ್ಗೆ ರೆಡ್ ಕಾರ್ಪೆಟ್ ಹಾಕ್ಬಿಟ್ಟು ರಷ್ಯಾ ಕಳಿಸ್ತೀರಾ? ಏನಾದ್ರು ಎಸ್ ಐ ಟಿ ಕೇಸ್ ಆಗಕ್ಕೆ ಮುಂಚೆ ಆಗಿದ್ರೆ ಅವ್ನು ಇಲ್ಲೇ ಅರೆಸ್ಟ್ ಮಾಡ್ತಾ ಇದ್ರು ನಮ್ಮ ಸರ್ಕಾರ. ಏನೇ ಆಗ್ಲಿ ಇಂಥ ದುರಂತಗಳು.
ಪ್ರತಿಭಟನೆಯಲ್ಲಿ ಮುಖಂಡರಾದ ಎಂ ಶಂಕರ್ ಮಾತನಾಡಿ, ಜಿಲ್ಲೆಯಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಜೆಡಿಎಸ್ ಅಧಿಕಾರ ಸವಿಯುಂಡು ಇದೀಗ ಜಿಲ್ಲೆಯ ಜನಕ್ಕೆ ನುಂಗಲಾರದ ಕಹಿಯನ್ನ ತಿನ್ನಿಸುತ್ತಿದೆ. ಅವರು ಎಲ್ಲ ಅಧಿಕಾರವನ್ನ ಪಡೆದು ಜಿಲ್ಲೆಯ ಮಹಿಳೆಯರನ್ನ ಶೋಷಿಸುವ ಕೆಲಸ ಮಾಡುತ್ತಿದೆ. ಇದರಲ್ಲಿ ಅಧಿಕಾರಿಗಳ ಪಾತ್ರವೂ ಇದೆ. ಜನಸಾಮಾನ್ಯರಿಗೆ ನಿರಂತರವಾಗಿ ಕಿರುಕುಳವನ್ನ ನೀಡುತ್ತಾ ಕೆಲಸ ಮಾಡುತ್ತಿದ್ದಾರೆ ಎಂದರು.
ವಾರದಿಂದ ಏನೇನ್ ನಡೀತಾ ಇದೆ ಏನು ಎಂತ ಅಂತ. ಯಾಕೆಂದ್ರೆ ಇದು ಮಹಿಳೆಯರೆಲ್ಲ ಇಲ್ಲೇ ಇದ್ದಾರೆ. ಈ ಸಂದರ್ಭದಲ್ಲಿ ಇದನ್ನ ಮೈಕಲ್ ಮಾತಾಡೋಂಥ ವಿಚಾರಗಳೇ ಅಲ್ಲ. ಆದ್ರೂ ಸಹ ಹಲವಾರು ಸಮಾಜದಲ್ಲಿ ಒಂದು ವಿಕೃತ ಕಾಮಿಯನ್ನ ಖಂಡಿಸ್ಬೇಕು ಅಂತ ಹೇಳಿ ನಾವೆಲ್ಲ ಸೇರಿದ್ವಿ. ಅದರಲ್ಲೂ ಸಹ ಮಹಿಳೆಯರಾದಂಥ ಹೆಣ್ಮಕ್ಳು ಹಾಸನ ಜಿಲ್ಲೆಯಲ್ಲಿ ಅಧಿಕಾರಿಗಳು ಅಧಿಕಾರಿಗಳಿಗೆ ಏನೇನು ಆಸೆಗಳನ್ನ ತೋರಿಸಿದರೋ ಅದರಲ್ಲಿ ಅಧಿಕಾರಿಗಳ ದೌರ್ಬಲ್ಯನೋ ಏನೋ ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಾವು ಸಹ ಜೆ ಡಿ ಎಸ್ನ ನೋಡ್ಕೊಂಡ್ ಬರ್ತಾ ಇದ್ವಿ. ಅವರಿಗೆ ಈ ಜಿಲ್ಲೆಯ ಜನ ಒಳ್ಳೆ ಅಧಿಕಾರವನ್ನು ಕೊಟ್ಟರು. ಪ್ರಧಾನಮಂತ್ರಿ ಮಾಡಿದ್ರು, ಮುಖ್ಯಮಂತ್ರಿ ಮಾಡಿದ್ರು, ಪಿ ಡಬ್ಲ್ಯೂ ಮಂತ್ರಿ ಮಾಡಿದ್ರು, ಲೋಕಸಭಾ ಸದಸ್ಯರು ಮಾಡಿದ್ರು, ಎಲ್ಲ ಅವಕಾಶಗಳನ್ನ ಅವ್ರ ಮನೆಗೆ ಕೊಟ್ಟರು. ಆದ್ರೆ ಅವ್ರು ನಡ್ಕೊಂಡ ರೀತಿ ತಮ್ಗೆಲ್ಲ ಗೊತ್ತಿದೆ. ಆ ನಡ್ಕೊಂಡಂತ ರೀತಿಗಳಲ್ಲಿ ಅಧಿಕಾರಿಗಳ ಪಾಲುವೇ ಇದೆ.
ತಾಲೂಕು ಗ್ಯಾರಂಟಿ ಯೋಜನೆಗಳ ಸಮಿತಿಯ ಅಧ್ಯಕ್ಷ ವಕೀಲ ಪ್ರಕಾಶ್ ಗೌಡ ಮಾತನಾಡಿ, ರಾಜ್ಯ ಸರ್ಕಾರವೀಗ ಎಸ್ಐಟಿ ರಚನೆ ಮಾಡಿದೆಯಾದರೂ ತಾಲೂಕು ಕಾಂಗ್ರೆಸ್ನ ಕಾನೂನು ವಿಭಾಗದಿಂದ ಪ್ರಜ್ವಲ್ ಮೇಲೆ ಪ್ರತ್ಯೇಕ ದೂರು ದಾಖಲಿಸುವ ಕುರಿತಾಗಿ ಚರ್ಚಿಸಿದ್ದೇವೆ. ಆತನ ಮೇಲೆ ಹಾಕಿರುವ ಕೇಸ್ಗಳ ಪಟ್ಟಿಯನ್ನ ನೋಡಿದರೆ ಆತ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳುವ ಪ್ರಶ್ನೆಯೇ ಇಲ್ಲವೆಂದರು. ಇನ್ನುಳಿದಂತೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಕೆ ಮಂಜೇಗೌಡ, ದಂಡೋರ ಮಂಜುನಾಥ್ ಸೇರಿ ಇತರೆ ಕಾಂಗ್ರೆಸ್ ಮುಖಂಡರು ಮಾತನಾಡಿದರು. ಪ್ರತಿಭಟನೆಯಲ್ಲಿ ಮುಖಂಡರಾದ ಜಿಆರ್ ಮೂರ್ತಿ, ಪ್ರಕಾಶ್, ಸುಜಾತ, ಪ್ರಮೀಳಾ ಪ್ರಕಾಶ್, ದಿಡಗ ಬೊಮ್ಮೇಗೌಡ, ಮೋಹನ್, ಜಗದೀಶ್, ದಂಡೋರ ಮಂಜುನಾಥ್, ಲೋಹಿತ್, ನಾಗೇಶ್, ಅಂಗಡಿ ಮಂಜಣ್ಣ ಸೇರಿ ಇತರರು ಇದ್ದರು.
ಇವತ್ತು ಏನಕ್ಕೆ ಅಂದ್ರೆ ನಾನು ಏನಕ್ಕೆ ಅಂದ್ರೆ ವಕೀಲನಾಗಿ ಸುಮಾರು ಕೇಸ್ ಹಾಕ್ಸಿದಾರೆ ಮೇಲೆ ಬಿಡ್ರಿ, ವಾಪಸ್ ಗೊತ್ತು, ಅವರೆಲ್ಲ ಒಟ್ಟಿಗೆ ಬಂದವರು ಕೋರ್ಟ್ ಕೆಲಸ ಮಾಡ್ತಿರೋ ಪ್ರಕಾಶ್ ಗೌಡ್ರೆ ಬಾವುಟ ಕಿತ್ತರು ನನ್ನ ಮೇಲೆ ಒಂದು ಎಫ್ ಐ ಆರ್ ಹಂಗಾಗಿದೆ. ಇವತ್ತು ಅವ್ರ ಪಾಪದ ಅಣ್ಣ ತುಂಬಿದೆ, ತುಳುಕ್ತಾ ಇದೆ. ದಯಮಾಡಿ ಹಾಕಿರ್ತಕ್ಕಂಥ sections three seventy six two non bailable ಇದೆ, ಲೈಫ್ ಇಂಪ್ರಿಸನ್ಮೆಂಟ್ ಇದೆ, ಟೆನ್ ಇಯರ್ಸ್ ಅಬೋ ಇದೆ. ದಯಮಾಡಿ ಇದಕ್ಕೇನ್ ನಮ್ಮ ಮನವಿ ಏನಂದ್ರೆ ನಮ್ಮ ಅಡ್ವೊಕೇಟ್ಸ್ ಇಂದ ನಾವೆಲ್ಲ ಕೂಡ ಒಂದು ಪ್ರೈವೇಟ್ ಕಂಪ್ಲೇಂಟ್ ಹಾಕ್ಬೇಕು ಅಂತ ಎಲ್ಲ ನಾವೆಲ್ಲ ಮಾತಾಡ್ಕೊಂಡಿದ್ವಿ. ಯಾಕಂದ್ರೆ ಸುಮಾರು ಕೇಸಸ್ ಇದೆ, ಯಾರು ಮುಂದೆ ಬರ್ತಾ ಇಲ್ಲ. ನಮ್ಗೆಲ್ಲ ಸ್ವಲ್ಪ ಹೇಳ್ತಾ ಇದ್ದಾರೆ. ಸರ್ಕಾರ ಜೊತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಕ್ಲೀನ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿ ಎಷ್ಟು ಜನ ಸಂತೃಪ್ತಿದ್ದಾರೆ ಅವ್ರ ಕೇಸ್ ಹಾಕಿದ್ರೆ ನಾವು ಕೂಡ ಪೀಸ್ ರೆಡಿ ಇದೀವಿ.
ಇವ್ರ ಮನೆದ್ ಬಿಟ್ರೆ ಇನ್ನೇನು ಗೊತ್ತಾಯಿಲ್ಲ. ನಾವು ಸಹಿತ ಹೋದ್ ಸಾರಿ ಪಾಪ ಇವನ್ನ ಎಂ ಪಿ ಮಾಡಕ್ಕೆ ಈ ತಾಲೂಕಿನೊಬ್ಬ ಸುತ್ತಿ ನಮ್ಮ ಪಕ್ಷದವರು ಸಹಿತ ಇವ್ ಎಂ ಪಿ ಆಗ್ಬೇಕು, ದೇವೇಗೌಡರು ಮೊಮ್ಮಗ, ಪ್ರಧಾನಮಂತ್ರಿಗಳ ಮೊಮ್ಮಗ, ರೇವಣ್ಣರ ಮಗ, ಏನಾರ ಮಾಡಿ ಎರಡು ಪಾರ್ಟಿಯವ್ರು ಸೇರಿ ಎಂ ಪಿ ಮಾಡ್ಬೇಕು ಅಂತ ಪಾಪ ಒಕ್ಕೊಲ್ನೇ ಸಪೋರ್ಟ್ ಮಾಡಿ ಗೆಲ್ಸಿ ಕಳಿಸ್ತು. ಎಂ ಪಿ ಗಿರಿ ಏನ್ ಮಾಡಿಲ್ಲ ಅಂತ ಕಾಣ್ತದ ಅವನು. ಎಂ ಪಿ ಗಿರಿ ಟೈಮೇ ಸಿಕ್ಕಿಲ್ಲ ಅವನಿಗೆ. ಇದೆಲ್ಲ ನೋಡಿದ್ರೆ ಟಿವಿ ತೆಗೆದು ಹಾಕಿ ನೋಡಿದ್ರೆ ಇವನಿಗೇನು ಎಂ ಪಿ ಗಿರಿ ಐನೂರ ಮುನ್ನೂರ ಅರವತ್ತೈದು ದಿವಸ ಇಂಟು ಐದು ಅವೇನು ಆ ದಿವಸದಲ್ಲಿ ಏನು ಯಾವ ಯಾವ ಎಂ ಪಿ ಗಿರಿನೂ ಮಾಡಿಲ್ಲ. ಎಲ್ಲೂ ಅವನು ಅಧಿಕೃತವಾಗಿ ಸರ್ಕಾರಿ ಕೆಲಸಕ್ಕೆ ಹಾಜರೇ ಹಾಕಿಲ್ಲ ಅಂತ ಕಾಣ್ತದೆ. ಪಾಪ ಈ ನೆಲದ ಕಾನೂನು ಯಾರನ್ನು ಬರೋದಿಲ್ಲ. ಏನೋ ನಾಲ್ಕು ದಿವಸ ಐದು ದಿವಸ ಎಲ್ಲ ತಪ್ಸ್ಕೊಂಡು ತಿರ್ಗಾಡ್ಬೋದು ಅವನು. ಅಷ್ಟೊಂದು ಬಿಗಿ ಇದೆ ಈ ಹಣದ ಕಾನೂನು. ಇಂಥ ಒಂದು ಕುಕೃತ್ಯವನ್ನ ಮಾಡ್ತಾನೆ ಅಂತ ಯಾರೂ ಊಹಿಸಿಲ್ಲ. ನಾವು ಎಲ್ಲೋ ಒಂದ್ ಕಡೆ ಈ ದೇವೇಗೌಡರು ಈ ದೇಶ ಆಳಿದರು, ಇವ್ರ ಮೊಮ್ಮಗ ಇವನು, ಇವನ ಹೆಸರು ಉಳಿಸ್ತಾನೆ, ಮುಂದೇನೋ ಇವನು ಒಬ್ಬ ನಾಳೆ ದಿವಸ ದೇವೇಗೌಡ ಆದ್ರೂ ಆಗ್ಬೋದೇನೋ ಅನ್ನೋ ಆಸೆ ಇಟ್ಕೊಂಡು ಎಲ್ಲ ಪಾಪ ಪಾಪ ಸಾಮೂಹಿಕವಾಗಿ ಯಾರು ಕ್ಯಾನ್ವಾಸ್ ಮಾಡಿ ಒಂದು ಎಂ ಪಿ ಮಾಡಿದ್ರು.
ಕಲೆಗೆ ತನ್ನದೇ ಆದ ಮೌಲ್ಯವಿದ್ದು ಕಲೆಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಕಲೆಯನ್ನ ಅರಸಿ ತಾಲೂಕಿನ ಯುವ ಪ್ರತಿಭೆ ಮಂಚೇನಹಳ್ಳಿಯ ಸಚಿನ್ ಎಂ ಜಯಸಿಂಹ ಅಭಿನಯಿಸಿರುವ ಚಲನಚಿತ್ರ ಇತ್ಯಾದಿ ರಾಜ್ಯದೆಲ್ಲೆಡೆ ಯಶಸ್ವಿಯಾಗಲಿ ಎಂದು ಶಾಸಕ ಸಿಎನ್ ಬಾಲಕೃಷ್ಣರವರು ಶುಭ ಹಾರೈಸಿದರು. ಪಟ್ಟಣದ ಧನಲಕ್ಷ್ಮಿ ಚಿತ್ರಮಂದಿರದಲ್ಲಿ ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಮಂಚೇನಹಳ್ಳಿ ಗ್ರಾಮದ ಯುವ ಪ್ರತಿಭೆ ಸಚಿನ್ ಎಂ ಜಯಸಿಂಹ ಅಭಿನಯಿಸಿರುವ ಇತ್ಯಾದಿ ಕನ್ನಡ ಚಲನಚಿತ್ರವನ್ನ ತಂಡದ ಆಹ್ವಾನದ ಮೇರೆಗೆ ವೀಕ್ಷಿಸಿ ಚಿತ್ರತಂಡಕ್ಕೆ ಶುಭಾಶಯವನ್ನ ಕೋರಿದ ಅವರು, ಕಲೆ ಕಲಾವಿದನನ್ನ ಆಶೀರ್ವದಿಸಿ ಹರಸಿ ಕೈಬೀಸಿ ಕರೆಯುತ್ತದೆ. ಕಲೆ ಕಲಾವಿದರಲ್ಲಿ ಮತ್ತು ಕಲಾರಸಿಕರಲ್ಲಿ ಭಾವನೆಯನ್ನ ತುಂಬುವುದರ ಜೊತೆಗೆ ಜನಸಾಮಾನ್ಯರ ಮೇಲೆ ಪ್ರಭಾವವನ್ನ ಬೀರುತ್ತದೆ ಎಂದರು. ಸಿನಿಮಾ ರಂಗದಲ್ಲಿ ಇತ್ತೀಚಿನ ದಿನಗಳಲ್ಲಿ ಯುವ ಪ್ರತಿಭೆಗಳು ಹೊರಹೊಮ್ಮುತ್ತಿದ್ದು ಕಲೆಗೂ ಎಂದೂ ಬೆಲೆ ಕಟ್ಟಲಾಗಲು ಸಾಧ್ಯವಿಲ್ಲ. ಅಂತಹ ಕಲೆ ನಿಮ್ಮದಾಗಲಿ ಎಂದು ಶುಭ ಹಾರೈಸಿದರು. ಇದೇ ಸಂದರ್ಭದಲ್ಲಿ ಎಪಿಎಂಸಿ ಮಾಜಿ ಅಧ್ಯಕ್ಷ ವಳಗೇರಹಳ್ಳಿ ಮಂಜುನಾಥ್, ರಂಗೇಗೌಡ, ಮಂಜೇಗೌಡ, ನಂಜೇಗೌಡ, ಲಕ್ಷ್ಮಮ್ಮ, ಪ್ರೇಮ, ಸತೀಶ್ ಸೇರಿದಂತೆ ಇತರರು ಭಾಗವಹಿಸಿದ್ದರು. ಮೇ ಒಂದು ಕಾರ್ಮಿಕರ ದಿನಾಚರಣೆಯ ಸಲುವಾಗಿ ಚನ್ನರಾಯಪಟ್ಟಣದಲ್ಲಿನ ಕರ್ನಾಟಕ ರಾಜ್ಯ ಕಾರ್ಮಿಕರ ಸಂಘಟನೆಯ ಪದಾಧಿಕಾರಿಗಳು ಪಟ್ಟಣದ ವಂದೇ ಮಾತರಂ ವೃದ್ಧಾಶ್ರಮದಲ್ಲಿ ವೃದ್ಧರಿಗೆ ಹೊಸ ವಸ್ತ್ರವನ್ನ ನೀಡಿ ಅನ್ನ ಸಂತರ್ಪಣೆಯನ್ನ ಏರ್ಪಡಿಸಿದ್ದರು. ಶ್ರಮಿಕರ ದಿನವಾದ ಕಾರ್ಮಿಕರ ದಿನಾಚರಣೆಯನ್ನ ಎಲ್ಲೆಡೆ ಕಾರ್ಮಿಕರ ಹೋರಾಟದ ನೆನಪಾರ್ಥ ಆಚರಿಸುವುದು ಪದ್ಧತಿ. ಕಾರ್ಮಿಕರೇ ಸೇರಿ ನೊಂದವರಿಗೆ ಕೈಲಾದ ಸೇವೆ ಮಾಡುವ ಮೂಲಕ ವಿಶೇಷವಾಗಿ ಕಾರ್ಮಿಕರ ದಿನಾಚರಣೆಯನ್ನ ಚನ್ನರಾಯಪಟ್ಟಣದ ಕರ್ನಾಟಕ ರಾಜ್ಯ ಕಾರ್ಮಿಕರ ಸಂಘಟನೆ ಆಯೋಜನೆ ಮಾಡಿ ಮಾದರಿ ಮೆರೆದಿತ್ತು. ಕರ್ನಾಟಕ ರಾಜ್ಯ ಕಾರ್ಮಿಕರ ಸಂಘಟನೆಯ ಪದಾಧಿಕಾರಿಗಳು ಪಟ್ಟಣದ ಮೈಸೂರು ರಸ್ತೆಯಲ್ಲಿರುವ ಜೈಹಿಂದ್ ನಾಗಣ್ಣನವರ ವಂದೇ ಮಾತರಂ ವೃದ್ಧಾಶ್ರಮದಲ್ಲಿರುವ ನೂರಾರು ವೃದ್ಧರಿಗೆ ಹೊಸ ಬಟ್ಟೆಯನ್ನ ಕೊಡಿಸಿ ಮಧ್ಯಾಹ್ನದ ಊಟವನ್ನ ಕಲ್ಪಿಸಲಾಗಿತ್ತು. ನೊಂದ ಜೀವಗಳು ಹಬ್ಬದೂಟವನ್ನ ಸವಿದು ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಾರ್ಮಿಕರ ಸಂಘಟನೆಯ ಮುಖಂಡ ಮಂಜುನಾಥ್, ಕಾರ್ಮಿಕರು ನೋವನ್ನ ಉಂಡು ಬೆಳೆದವರು. ನಾವು ಪಟ್ಟ ಕಷ್ಟವನ್ನ ಇತರರು ಪಡುತ್ತಿರುವುದನ್ನ ಮನಗಂಡು ಒಂದು ದಿನದ ಮಟ್ಟಿಗಾದರೂ ಅವರೊಂದಿಗೆ ಬೆರೆತು ಒಳ್ಳೆಯ ಊಟ, ಬಟ್ಟೆ ತೊಟ್ಟು ಒಳ್ಳೆಯ ವಿಚಾರಗಳನ್ನ ಮಾತನಾಡುವ ಹಂಬಲದೊಂದಿಗೆ ಈ ಕಾರ್ಯಕ್ರಮವನ್ನ ರೂಪಿಸಿದ್ದೇವೆ ಎಂದರು. ಇನ್ನು ವೃದ್ಧಾಶ್ರಮದ ಮೇಲ್ವಿಚಾರಕ ವಿಕ್ರಮ್ ಜೈಹಿಂದ್ ಮಾತನಾಡಿದರು.
ಕರ್ನಾಟಕ ರಾಜ್ಯ ಕಾರ್ಮಿಕ ಸಂಘದ ವತಿಯಿಂದ ನಾವು ಪ್ರತಿ ವರ್ಷನೂ ಅನಾಥರಿಗೆ, ನಿರ್ಗತಿಕರಿಗೆ, ಕೂಲಿ ಕಾರ್ಮಿಕರಿಗೆ ಮತ್ತು ನಮ್ಮ ದಿನಗೂಲಿ ನೌಕರರಿಗೆ ಒಂದು ಅನುದಾನ ಸಂತರ್ಪಣೆ ಏರ್ಪಡಿಸೋಕೆ ಅಂತ ಅಂದ್ಬಿಟ್ಟು ಈ ಒಂದು ವ್ಯವಸ್ಥೆ ಮಾಡಿದ್ದೀವಿ. ಹೋದ ವರ್ಷವೂ ಕೂಡ ಮಾಡಿದ್ದೀವಿ. ಪ್ರತಿ ವರ್ಷವೂ ಐದರಿಂದ ಆರು ಅನಾಥಾಶ್ರಮಕ್ಕೆ ಹೋಗಿ ನಾವು ಅನುದಾನ ಮಾಡ್ತಾಯಿದ್ದೀವಿ. ಮತ್ತು ಈಗ
ಇವತ್ತು ಈಗ
ಇವ ಇವತ್ತಿನ ದಿವಸ ಇವತ್ತು ಕಾರ್ಮಿಕ
ದಿನಾಚರಣೆ.
ದಿನಾಚರಣೆ ಅಂಗವಾಗಿ ಈ ನಮ್ಮ ಚನ್ನರಾಯಪಟ್ಟಣದ ಮಾತೃಭೂಮಿ ವೃದ್ಧಾಶ್ರಮ ಶ್ರೀಮಾನ್ ನಾಗಣ್ಣ ಅವರು ನಡೆಸ್ಕೊಂಡು ಹೋಗ್ತಿದ್ದಾರೆ. ಅವರೂ ಸುಮಾರು ನೂರೈವತ್ತು ಇನ್ನೂರು ಜನಗಳನ್ನ ಪಾಪ ಪ್ರೀತಿಯಿಂದ ಮಕ್ಕಳು ಥರ ನೋಡ್ಕೊಂಡು ಸಾಕ್ತಾ ಇದ್ದಾರೆ. ಅವ್ರಿಗೊಂದು ನಮ್ಮ ಸಂಘದ ಕಡೆಯಿಂದ ಮತ್ತು ನಮ್ಮ ಜನಪರವಾಗಿ ಅವ್ರಿಗೊಂದು ಅಭಿನಂದನೆಗಳು ಸಲ್ಲಿಸಬೇಕಾಗಿತ್ತು. ಅವ್ರ ಮಗವರಿದ್ದಾರೆ ವಿಕ್ಕಿ ವಿಕ್ರಮ್ ಅವರು ಕೂಡ ನಮ್ಮ ಸಂಘದ ವತಿಯಿಂದ ಒಂದು ಸ್ವಾಗತವನ್ನು ಬಯಸ್ತೀವಿ.
ರಾಜ್ಯ ಕರ್ನಾಟಕ ಕಾರ್ಮಿಕರ ಸಂಘದ ವತಿಯಿಂದ ಮಂಜಣ್ಣವರು ಇವತ್ತು ನಮ್ಮ ನಮ್ಮ ವೃದ್ಧಾಶ್ರಮದಲ್ಲಿರುವ ವೃದ್ಧರಿಗೆ ಬಟ್ಟೆ ವಿತರಣೆ ಮಾಡಿ, ಟೀ ಶರ್ಟ್ಗಳನ್ನ ವಿತರಣೆ ಮಾಡಿ ಹಸಿದವ್ರಿಗೆ ಅನ್ನ ನೀಡ್ತಾ ಇದ್ದಾರೆ. ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯವೂ ಇದೆ. ನಮ್ಮ ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿ ಎಂಬ ಗಾದೆ ಮಾತಿನಂತೆ ಕೂಲಿ ಕಾರ್ಮಿಕರನ್ನ ಹುಡುಕಿ ಅವರ I D card ಮಾಡಿಸ್ಕೊಡೋದ್ರಿಂದ ಹಿಡ್ದು ಅವ್ರು ಕೆಲಸ ಮಾಡ್ತಾ ಇರೋ ಜಾಗದಲ್ಲಿ ಅವ್ರಿಗೆ ಏನಾದ್ರು ತೊಂದರೆ ಆದ್ರೆ ಆ ತೊಂದರೆ ಆಗಿದ್ದ ಜಾಗಕ್ಕೆ ಹೋಗಿ ಅವ್ರಿಗೆ ಏನಾದ್ರು ಸವಲತ್ತನ್ನ ಕೊಡಿಸಿ ಇವತ್ತು ಈ ಕೂಲಿ ಕಾರ್ಮಿಕರ ಸಂಘದ ವತಿಯಿಂದ ಈ ಈ ತರ ದೊಡ್ಡ ಮಟ್ಟಕ್ಕೆ ಒಂದು ಸಂಘಟನೆ ಕಟ್ಟಿ ಇವರ ಅಧ್ಯಕ್ಷರು
ತಾಲೂಕು ಅಧ್ಯಕ್ಷ ಮಂಜುನಾಥ್
ತಾಲೂಕು ಅಧ್ಯಕ್ಷರು ಶ್ರೀನಿವಾಸಣ್ಣವರು ಹಾಗೂ ಜಿಲ್ಲಾಧ್ಯಕ್ಷರು ಮಂಜುನಾಥ್ರವರು ಇವತ್ತು ನಮ್ಮ ಮಾತೃಭೂಮಿ ವೃದ್ಧಾಶ್ರಮದಲ್ಲಿ ನಮ್ಮ ವೃದ್ಧರನ್ನ ನೆನ್ಪು ಮಾಡ್ಕೊಂಡು ಇವತ್ತು ಅವ್ರಿಗೆ ಹಸ್ತವ್ರಿಗೆ ಅನ್ನ ನೀಡಲು ಬಂದಿರ್ತಾರೆ.
ಮಂಜುನಾಥ್.
ಸವಿ ವನಿತಾ ಸಂಘದ ವತಿಯಿಂದ ನಮ್ಮ ಮಾತೃಭೂಮಿ ವೃದ್ಧಾಶ್ರಮಕ್ಕೆ ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ವೃದ್ಧಾಶ್ರಮದಲ್ಲಿ ಒಂದು ಊಟದ ವ್ಯವಸ್ಥೆಯನ್ನು ಮಾಡ್ತಾ ಇರ್ತಾರೆ. ಅದೇ ರೀತಿ ಅವರು ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿರ್ತಾರೆ. ಅವ್ರಿಗೆ ಹಾಗೂ ಕಾರ್ಮಿಕ ಸಂಘದ ವತಿಯಿಂದ ಬಂದಿರೋ ಎಲ್ಲರಿಗೂ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಎಲ್ಲ ಜೋರಾಗಿ ಚಪ್ಪಾಳೆ ಹೊಡೀರಿ.
ಪ್ರಯುಕ್ತ ಇವತ್ತು ಕಾರ್ಮಿಕ ದಿನಾಚರಣೆ ಹಾಗೂ ಹಾಗೂ ವಾಸವಿ ಜಯಂತಿ ಪ್ರಯುಕ್ತ ನಾವು ಇವತ್ತಿನ ಆಹಾರವನ್ನ ಅವರಿಗೆ ಮಧ್ಯಾಹ್ನದ ಆಹಾರವನ್ನ ಕೊಡ್ಲಿಕ್ಕೆ ಬಂದಿದ್ದೀವಿ. ಎಲ್ರಿಗೂ ಆಹಾರ ಅನ್ನೋದು ತುಂಬಾ ಮುಖ್ಯ. ಪ್ರತಿ ಇವತ್ತು ಹಾಗೆ ಕಾರ್ಮಿಕ ದಿನಾಚರಣೆ ಆದ್ರಿಂದ ಪ್ರತಿಯೊಬ್ಬರು ದುಡಿಯೋದು ಅನ್ನಕ್ಕಾಗೇನೆ. ಸೊ ಹಾಗಾಗಿ ಎಲ್ರಿಗೂ ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ತಿಳ್ಕೊತೀನಿ. ಹಾಗೂ ಆಹಾರ ಅನ್ನೋದು ತುಂಬಾ ಮುಖ್ಯ. ಪ್ರತಿಯೊಂದು ಟೈಮಲ್ಲೂ ಆಹಾರ ಅನ್ನೋದು ನಮಗೆ ಬೇಕೇ ಬೇಕು. ಮೂರು ಹೊತ್ತು ಆಹಾರ ಇದ್ರೇನೆ ಆ, ನಾವು ಜೀವಿಸೋಕ್ಕಾಗೋದು. ಸೊ ಅದರಿಂದ ನಮ್ಮ ಎಲ್ಲಾ ಸಂಘದ ಪರವಾಗಿ ಎಲ್ಲರೂ ಬಂದಿದ್ದಾರೆ ಮೆಂಬರ್ಸು, ಅವರು ಅವರು ಎಲ್ಲ ಸೇರ್ಕೊಂಡು ನಾವು ಇವತ್ತು ಮಧ್ಯಾಹ್ನದ ಭೋಜನನ ಅವ್ರಿಗೆ ನೀಡ್ತಾ ಇದ್ದೀವಿ.
ಮೇಡಮ್ ಮೇಡಮ್ ಸಾಕು ನಿಮ್ದು, ದಯವಿಟ್ಟು ನಾವು ನಾವು ಮುಂದುವರ್ಸ್ತೀವಿ, ಸಾಕು ಅಷ್ಟೇ ನಿಮ್ದು. ಹಾ, ಇದು ಮಾಡ್ಬೇಡಿ, ನಮ್ಮ ಮತ್ತೆ ನಮ್ಮ ಮುಂದೆ. ಯಾಕಂದ್ರೆ ಹೆಣ್ಮಕ್ಳ ಮೇಲೆ ಗೌರವ, ಅದಕ್ಕೋಸ್ಕರ ಹೆಣ್ಮಕ್ಳೇ ಫಸ್ಟ್ ಫಸ್ಟ್ ಅಂತ ಹಿಂದೆ ಬಿಟ್ಬಿಟ್ಟು ಹೆಣ್ಮಕ್ಳಿದ್ರೆ ಜೀವನ ನಮ್ದು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಲೈಂಗಿಕ ದೌರ್ಜನ್ಯ ಪ್ರಕರಣದಡಿ ಆರೋಪಿಗಳಾಗಿರುವ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಮತ್ತು ಸಂಸದ ಪ್ರಜ್ವಲ್ ರೇವಣ್ಣನವರನ್ನ ಬಂಧಿಸಿ ಸೂಕ್ತ ತನಿಖೆಗೊಳಪಡಿಸಬೇಕೆಂದು ಆಗ್ರಹಿಸಿ ಪಟ್ಟಣದಲ್ಲಿ ಜನಪರ ಚಳುವಳಿಗಳ ಒಕ್ಕೂಟದಿಂದ ಪ್ರತಿಭಟನೆ. ಜಿಲ್ಲೆಯಲ್ಲಿನ ಪೆನ್ಡ್ರೈವ್ ಲೈಂಗಿಕ ದೌರ್ಜನ್ಯದ ರೂವಾರಿಗಳನ್ನ ಬಂಧಿಸುವಂತೆ ಆಗ್ರಹಿಸಿ ಕಾಂಗ್ರೆಸ್ನಿಂದ ಪ್ರತಿಭಟನೆ. ಲೈಂಗಿಕ ದೌರ್ಜನ್ಯದ ಪ್ರಮುಖ ಆರೋಪಿ ಸಂಸದ ಪ್ರಜ್ವಲ್ ರವರನ್ನ ಜಿಲ್ಲೆಗೆ ಸೇರಿಸಬಾರದೆಂದು ಕರೆ ನೀಡಿದ ಮಾಜಿ ಎಂಎಲ್ಸಿ ಗೋಪಾಲಸ್ವಾಮಿ. ತಾಲೂಕಿನ ಯುವ ಪ್ರತಿಭೆ ಮಂಚೇನಹಳ್ಳಿಯ ಸಚಿನ್ ಎಂ ಜಯಸಿಂಹ ಅಭಿನಯಿಸಿರುವ ಚಲನಚಿತ್ರ ಇತ್ಯಾದಿ ವೀಕ್ಷಿಸಿ ಶುಭ ಕೋರಿದ ಶಾಸಕ ಸಿಎನ್ ಬಾಲಕೃಷ್ಣರವರು. ಕಾರ್ಮಿಕ ದಿನಾಚರಣೆಯ ಸಲುವಾಗಿ ಚನ್ನರಾಯಪಟ್ಟಣದಲ್ಲಿನ ಕರ್ನಾಟಕ ರಾಜ್ಯ ಕಾರ್ಮಿಕರ ಸಂಘಟನೆಯಿಂದ ಪಟ್ಟಣದ ವಂದೇ ಮಾತರಂ ವೃದ್ಧಾಶ್ರಮದಲ್ಲಿನ ವೃದ್ಧರಿಗೆ ಹೊಸ ವಸ್ತ್ರ ಅನ್ನ ಸಂತರ್ಪಣೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.